ನಮಸ್ಕಾರ, Ask Mysuru ವೀಕ್ಷಕರಿಗೆ ಸ್ವಾಗತ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನೂರ ಎಂಟು ಅಡಿ ಎತ್ತರದ ಏಕಶಿಲಾ ವಿಶ್ವರೂಪ ಸ್ವಾಮಿ ವಿಗ್ರಹವಿದು. ಡಾಕ್ಟರ್ ಸದಾನಂದ ಎಂಬ ಪ್ರಸಿದ್ಧ ಶಸ್ತ್ರಚಿಕಿತ್ಸಕರು ತಮ್ಮೆಲ್ಲಾ ಸಂಪಾದನೆಯನ್ನ ತೊಡಗಿಸಿ ಭಕ್ತಿಯಿಂದ ಭಾರತದಲ್ಲಿಯೇ ಒಂದು ಉತ್ತಮ ಸಾಹಸವನ್ನ ಮಾಡಿದ್ದಾರೆ. ವಿಗ್ರಹ ಮಾಡುವುದು ಸುಲಭದ ಮಾತಲ್ಲ, ಅದು ಅವರ ಪರಮ ಶ್ರದ್ಧೆಗೆ ಒಂದು ಕೈಗನ್ನಡಿ ಎಂದೇ ಹೇಳ್ಬೋದು. ಈ ಕ್ಷೇತ್ರವು ಬೆಂಗಳೂರಿನ ಈಜಿಪುರದ ಶ್ರೀರಾಮ ಮಂದಿರದ ಆವರಣದಲ್ಲಿ ನೆಲೆಯಾಗಿದೆ. ಈ ವಿಗ್ರಹದ ಕಲ್ಪನೆ ಅವರ ಮನಸ್ಸಿಗೆ ಮೂಡಿ ಬಂದ ದಿನದಿಂದಲೂ ಯತಿರಾಜದಾಸ ಸ್ಥಾನಾಚಾರ್ಯ ಮನೆತನದವರು ಭೂಮಿ ಪೂಜೆಯಿಂದ ಆರಂಭಿಸಿ ಇಲ್ಲಿಯವರೆಗೂ ಆಗಮ ಸಲಹೆಗಳನ್ನು ನೀಡುತ್ತಾ ಪೂಜಾ ಕಾರ್ಯಗಳಲ್ಲದೆ ಪ್ರತಿಷ್ಠಾಪನೆಗಾಗಿ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಏಪ್ರಿಲ್ನಲ್ಲಿ ನೆರವೇರಿಸುವಂತೆ ಸೂಚನೆಯನ್ನು ಕೂಡ ನೀಡಿದ್ದಾರೆ. ಈ ಒಂದು ಪವಿತ್ರ ಕಾರ್ಯಕ್ಕೆ ಶ್ರೀ ಪರಕಾಲ ಮಠದ ಮಹಾಸ್ವಾಮಿಗಳು, ಶ್ರೀ ಶೃಂಗೇರಿ ಜಗದ್ಗುರುಗಳು, ಯದುಗಿರಿ ಯತಿರಾಜ ಸ್ವಾಮಿಗಳು, ಉಡುಪಿಯ ಪಲಿಮಾರು ಮಠದ ಸ್ವಾಮಿಗಳು, ಶ್ರೀ ಹರಿಹರಪುರ ಮಠದ ಸ್ವಾಮಿಗಳು ಹಾಗೂ ಚಿನ್ನಜೀಯರ್ ಸ್ವಾಮಿಗಳ ಸಾನ್ನಿಧ್ಯಕ್ಕೆ ಸಾಕ್ಷಿಯಾಗಲಿದೆ ಎಂದು ಕೂಡ ತಿಳಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಘನ ಪ್ರಧಾನಮಂತ್ರಿಗಳು ಹಾಗೂ ಮುಖ್ಯಮಂತ್ರಿಗಳನ್ನು ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗುತ್ತದೆ ಎಂದು ಕೂಡ ತಿಳಿಸಿದ್ದಾರೆ. ಈ ದೇವಸ್ಥಾನಕ್ಕೆ ಪಾಂಚರಾತ್ರ ಆಗಮದಲ್ಲಿ ಸಿದ್ಧಹಸ್ತರಾದ ಇಬ್ಬರು ಅರ್ಚಕರ ಅಗತ್ಯವಿದೆ ಎಂದು ಕೂಡ ಹೇಳಿದ್ದಾರೆ. ಅವರಿಗೆ ವಸತಿ ಹಾಗೂ ಸಂಬಳ ಕೂಡ ನೀಡಲಾಗುತ್ತದೆ ಎಂದು ಕೂಡ ತಿಳಿಸಿರುತ್ತಾರೆ. ಭಕ್ತರೆಲ್ಲರಿಗೂ ಈಗಲಿಂದಲೇ ಮುಕ್ತ ಸ್ವಾಗತವಿದೆ. ಡಾಕ್ಟರ್ ಸದಾನಂದ ಅವರ ಈ ಒಂದು ಇತಿಹಾಸ ದಾಖಲೆಯ ಕಾರ್ಯಕ್ಕೆ ನಿಮ್ಮೆಲ್ಲರ ಅನಿಸಿಕೆ, ಅಭಿಪ್ರಾಯ ಹಾಗೂ ಪ್ರೋತ್ಸಾಹವನ್ನ ನೀಡುವಂತೆ ಕೋರಲಾಗಿದೆ. ಅವರ ದೂರವಾಣಿ ಸಂಖ್ಯೆಯನ್ನ ಡಿಸ್ಕ್ರಿಪ್ಷನ್ನಲ್ಲಿ ನಮೂದಿಸಲಾಗಿದೆ. ಧನ್ಯವಾದಗಳು.